ಮನೆಯ ಸಂಪೂರ್ಣ ಜವಾಬ್ದಾರಿ ಹೊಂದಿರೋ ಆ ವ್ಯಕ್ತಿ ಹಾಸಿಗೆ ಹಿಡಿದು ಹಲವು ದಿನಗಳಾಗಿದ್ದು ಕುಟುಂಬ ಅತಂತ್ರ ಸ್ಥಿತಿ ತಲುಪಿದೆ. ಜೀವ ಹಿಡಿದಿಟ್ಟುಕೊಂಡಿರೋ ಪತಿಯ ಚಿಕಿತ್ಸೆಗೆ ಪತ್ನಿ ಇನ್ನಿಲ್ಲದ ಪಾಡು ಪಡ್ತಾ ಇದ್ರೂ ಕೂಡ ಯಾರೂ ಕೇಳೋರೇ ಇಲ್ಲದಂತಾಗಿದೆ. ಇನ್ನು ಅವರ ಈ ಸ್ಥಿತಿಗೆ ಕಾರಣವಾದ ಇಲಾಖೆಯೊಂದು ಅವರ ಈ ದಯನೀಯ ಸ್ಥಿತಿಯನ್ನ ಕಂಡು ಕಾಣದಂತಿದೆ.
ಭಾರೀ ಗಾಳಿ ಮಳೆಗೆ ನಡೆದಿತ್ತು ದೊಡ್ಡ ಅನಾಹುತ. ಚಲಿಸುತ್ತಿದ್ದ ಸ್ಕೂಟರ್ ಮೇಲೆ ಬಿದ್ದಿತ್ತು ವಿದ್ಯುತ್ ತಂತಿ. ಪತ್ನಿ ಮಗು ಸೇಫ್ ಆದ್ರೂ ಗಂಭೀರ ಗಾಯಗೊಂಡ ಪತ್ನಿ. ಹೀಗೆ ಆಸ್ಪತ್ರೆಯ ಐಸಿಯುನಲ್ಲಿ ಮಲಗಿರೋ ಈ ವ್ಯಕ್ತಿಯನ್ನ ನೋಡಿದ್ರೇನೆ ಅವರೆಷ್ಟು ಗಂಭೀರ ಸ್ಥಿತಿಯಲ್ಲಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಕಳೆದ ಹದಿನೈದು ದಿನಗಳಿಂದ ಮಣಿಪಾಲದ ಕೆಎಂಸಿ ಆಸ್ಪತ್ರೆಯಲ್ಲಿ ಐಸಿಯುನಲ್ಲಿ ಚಿಕಿತ್ಸೆ ಪಡಿತಾ ಇರೋ ಇವರ ಹೆಸರು ಶಶಿಧರ ಶೆಟ್ಟಿ. ಪತಿ ಹೀಗೆ ಆಸ್ಪತ್ರೆಯ ಐಸಿಯುನಲ್ಲಿ ಮಲಗಿದ್ರೆ ಪತ್ನಿ ಪತಿಯ ಜೀವ ಉಳಿಸಲು ಇನ್ನಿಲ್ಲದ ಪಾಡು ಪಡ್ತಾ ಇದ್ದಾರೆ. ಹಲವರ ಬಳಿ ಹೋಗಿ ತನ್ನ ಪತಿಯ ಚಿಕಿತ್ಸೆಗೆ ಹಣದ ಸಹಾಯ ಮಾಡಿ ಅಂತ ಕಣ್ಣೀರಿಡ್ತಾ ಇದ್ದಾರೆ. ಆದ್ರೆ ಇವರ ಈ ಪರಿಸ್ಥಿತಿಗೆ ಕಾರಣವಾಗಿರುವ ಮೆಸ್ಕಾಂ ಇಲಾಖೆ ಇದಕ್ಕೂ ನಮಗೂ ಸಂಬಂಧವೇ ಇಲ್ಲ ಅನ್ನೋ ರೀತಿ ವರ್ತಿಸ್ತಾ ಇದೆ. ಕಳೆದ ಹದಿನೈದು ದಿನಗಳ ಹಿಂದೆ ಪತ್ನಿ ಹಾಗೂ ಮಗುವಿನ ಜೊತೆ ಸ್ಕೂಟರ್ನಲ್ಲಿ ಹೋಗ್ತಾ ಇದ್ದ ಶಶಿಧರ್ ಶೆಟ್ಟಿ ಅವರ ಮೇಲೆ ವಿದ್ಯುತ್ ತಂತಿ ತುಂಡಾಗಿ ಬಿದ್ದಿತ್ತು. ಈ ವೇಳೆ ಪತ್ನಿ ಹಾಗೂ ಮಗು ಕೂಡ ಗಾಯಗೊಂಡು ಆಸ್ಪತ್ರೆಗೆ ಸೇರಿದ್ರು. ಆದ್ರೆ ಗಂಭೀರ ಗಾಯಗೊಂಡಿದ್ದ ಶಶಿಧರ್ ಶೆಟ್ಟಿ ಅವರ ಬೆನ್ನು ಮೂಳೆ ಮುರಿದಿದ್ದು ಚಿಕಿತ್ಸೆಗೆ ಈಗಾಗಲೇ ಐದು ಲಕ್ಷದಷ್ಟು ಖರ್ಚಾಗಿದ್ದು ಇನ್ನೂ ಹದಿನೈದು ಲಕ್ಷದ ಅಗತ್ಯ ಇದೆ.
ಮೊನ್ನೆ ನಾವು ಗಾಡಿಯಲ್ಲಿ ಹೋಗ್ತಿರುವಾಗ ಮಗನನ್ನು ಸ್ಕೂಲಿಗೆ ಬಿಟ್ಟು ಬಿಟ್ಟು ಬರಲಿಕ್ಕೆ ಹೋಗ್ತಿರುವಾಗ ಅಲೆವೂರು ಇಂಡಸ್ಟ್ರಿ ಏರಿಯಾದ ಹತ್ರ ಕರೆಂಟ್ ಕಂಬದಿಂದ ವಯರ್ ಕಟ್ಟಾಗಿ ನನ್ನ ಗಂಡನ ಕುತ್ತಿಗೆ ಭಾಗಕ್ಕೆ ಬಿತ್ತು. ಮತ್ತು ಅವರನ್ನು ಕೆ ಎಮ್ ಸಿ ಹಾಸ್ಪಿಟಲಿಗೆ ಕ ದಾಖಲಿಸಿದರು. ಅಲ್ಲಿ C T scan, M R I scan ಮಾಡುವಾಗ ಅವರ ಸ್ಪೈನಲ್ ಕಾರ್ಡಿಗೆ ಪೆಟ್ಟಾಗಿದೆ ಅಂತ ಹೇಳಿದರು. ಅಂದರೆ ಎರಡು ಸರ್ಜರಿ ಮಾಡಬೇಕು ಅಂತ ಹೇಳಿದರು. ಅಲ್ಲಿಂದ ಇಲ್ಲಿ ತನಕ I C U ಅಲ್ಲೇ ಇದ್ದಾರೆ. ರೆಸ್ಪಾನ್ಸ್ ಎಂತ ಇಲ್ಲ, ಮೂಮೆಂಟ್ ಎಂತ ಬರ್ತೆ ಮಾಡ್ತಿಲ್ಲ. ಇಷ್ಟರ ತನಕ ಐದು ಲಕ್ಷದ ತೊಂಬತ್ತು ಸಾವಿರ ಖರ್ಚಾಗಿದೆ. ಇನ್ನೂ ಹದಿನೈದು ಲಕ್ಷ ಬೇಕಂತ ಹೇಳ್ತಿದ್ದಾರೆ. ಅಂದರೆ ಮೂರು ದಿವಸ ಬಂದಿದ್ದರು, ಮತ್ತೆ ಬರ್ತಾನೆ ಇಲ್ಲ. ನಮಗೆ ಅವರ ನಿರ್ಲಕ್ಷ್ಯತನದಿಂದ ಇಷ್ಟು ಖರ್ಚಾಗುವ ತನಕ ಬಂದಿದೆ. ನಮಗೆ ನ್ಯಾಯ ಸಿಗಬೇಕು.
ಮೆಸ್ಕಾಂ ವಿದ್ಯುತ್ ತಂತಿ ಬಿದ್ದಿರೋದು ಆಕಸ್ಮಿಕವಾಗಿದ್ರೂ ಈ ಅಪಘಾತಕ್ಕೆ ಮೆಸ್ಕಾಂ ಪರಿಹಾರ ನೀಡಬೇಕಾಗಿದೆ. ಸರ್ಕಾರ ಕೂಡ ಇದೊಂದು ವಿಶೇಷ ಪ್ರಕರಣವಾಗಿ ಪರಿಗಣಿಸಿ ಪರಿಹಾರವನ್ನ ನೀಡಬೇಕಾಗಿದೆ. ಆದ್ರೆ ಪರಿಹಾರ ನೀಡೋದಿರ್ಲಿ, ಇದಕ್ಕೂ ನಮಗೂ ಸಂಬಂಧವೇ ಇಲ್ಲ ಅನ್ನೋ ರೀತಿ ಮೆಸ್ಕಾಂ ಇಲಾಖೆ ವರ್ತಿಸ್ತಾ ಇದೆ. ಇನ್ನು ಸರ್ಕಾರದಿಂದ ಪರಿಹಾರ ತೆಗೆಸಿಕೊಡುವ ಬಗ್ಗೆ ಯಾವೊಬ್ಬ ಜನಪ್ರತಿನಿಧಿ ಕೂಡ ಇವರಿಗೆ ಭರವಸೆಯನ್ನ ನೀಡಿಲ್ಲ. ಹೀಗಾಗಿ ಪತಿಯ ಚಿಕಿತ್ಸೆಗೆ ಹಣ ಹೊಂದಿಸಲು ಇನ್ನಿಲ್ಲದ ಪಾಡು ಪಡ್ತಾ ಇರೋ ದಿವ್ಯಾ ಕಣ್ಣೀರಿಡ್ತಾ ಹಲವರ ಬಳಿ ಸಹಾಯವನ್ನ ಯಾಚಿಸಿದ್ದಾರೆ.
ಕೆಲವೊಂದಿಷ್ಟು ಜನ ಇವರ ಪರಿಸ್ಥಿತಿಗೆ ಮರುಗಿ ಅಲ್ಪ ಸ್ವಲ್ಪ ಹಣದ ಸಹಾಯ ಮಾಡಿದ್ದಾರೆ. ಆದರೆ ಪತಿಯ ಚಿಕಿತ್ಸೆಗೆ ಆಸ್ಪತ್ರೆ ಹೇಳಿದ ಹದಿನೈದು ಲಕ್ಷ ರೂಪಾಯಿ ಹೊಂದಿಸುವುದು ಅಸಾಧ್ಯವಾಗಿದೆ. ಮೆಸ್ಕಾಂ ಇಲಾಖೆ ಬಳಿ ಹಲವು ಬಾರಿ ಮನವಿ ಮಾಡಿದ್ರೂ ಪ್ರಯೋಜನವಾಗದೆ ದಿವ್ಯಾ ಅವರಿಗೆ ಕಣ್ಣೀರೊಂದೇ ಗತಿಯಾಗಿದೆ. ಇವರ ಈ ಪರಿಸ್ಥಿತಿಗೆ ಕಾರಣವಾಗಿರುವ ಮೆಸ್ಕಾಂ ಹಾಗೂ ಜವಾಬ್ದಾರಿ ವಹಿಸಬೇಕಾದ ಸರ್ಕಾರ ಎರಡೂ ಕೂಡ ಜವಾಬ್ದಾರಿಯಿಂದ ನುಣುಚಿಕೊಂಡಿದೆ. ತಮ್ಮ ತಪ್ಪಿಗೆ ಇನ್ನೊಬ್ಬರ ಜೀವದ ಜೊತೆ ಆಟವಾಡದ ಮೆಸ್ಕಾಂ ಕನಿಷ್ಠ ಇವರ ಪರಿಸ್ಥಿತಿ ನೋಡಿಯಾದ್ರೂ ಸಹಾಯ ಮಾಡಬೇಕಿತ್ತು. ಆದರೆ ಇಂದು ತನ್ನ ಪತಿಯನ್ನ ಉಳಿಸಿಕೊಡಿ ಅಂತ ದಿವ್ಯಾ ಮಾಧ್ಯಮಗಳ ಮೂಲಕ ಮನವಿ ಮಾಡಿದ್ದಾರೆ. News bureau, Namma Kudla news, Mangaluru.